kannada ಕೊರಳು. ಆರ್.ಕೆ. ನಾಯರ್, ಹಸಿರು ಕ್ರಾಂತಿಯ ಹರಿಕಾರ. ಭಾರತದಲ್ಲಿ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಅರಿತು ಅದಕ್ಕೆ ಜೀವನವನ್ನೇ ಅರ್ಪಿಸಿರುವ ಹಲವರು ಇದ್ದಾರೆ. ಅವರ ಪೈಕಿ ಒಂದು ಪ್ರಮುಖ ಹೆಸರು ಆರ್.ಕೆ. ನಾಯರ್. ಅವರು ಪ್ರಕೃತಿಯನ್ನು ಪ್ರೀತಿಸಿದ, ಪರಿಸರ ಸಂರಕ್ಷಣೆಗೆ ದುಡಿದ ಮತ್ತು ಸಮಾಜದ ಮುಂದೆ ಹಸಿರು ಕ್ರಾಂತಿಗೆ ಮಾರ್ಗದರ್ಶಿಯಾದ ವಾತಾವರಣ ಪ್ರೇಮಿ. ಆರ್.ಕೆ. ನಾಯರ್ ಕೇರಳ ರಾಜ್ಯದ ನಿವಾಸಿಯಾಗಿದ್ದು, ಅತ್ಯಂತ ಸರಳ ಜೀವನವನ್ನಾಳುತ್ತಾ ಅನೇಕ ವೃಕ್ಷಾರೋಪಣ ಯೋಜನೆಗಳನ್ನು ಯಶಸ್ವಿಯಾಗಿ ನಡೆಸಿದವರು. ಅವರು ಸಾವಿರಾರು ಮರಗಳನ್ನು ನಾಟಿ ಕಾಡುಗಳನ್ನು ಪುನಃ ಜೀವಂತಗೊಳಿಸುವ ಕಾರ್ಯದಲ್ಲಿ ತೊಡಗಿದರು. ಅವರ ದೃಢ ನಿಶ್ಚಯ ಮತ್ತು ಸಹನೆ ಇತರರಿಗೆ ಪ್ರೇರಣೆಯಾಗಿತ್ತು. ಮಿಯಾವಾಕಿ ಕಾಡಿನಿಂದ ಪ್ರೇರಣೆ. ಆರ್.ಕೆ. ನಾಯರ್ನವರ ಕೆಲಸಕ್ಕೆ ಪ್ರೇರಣೆ ನೀಡಿದ ಪ್ರಮುಖ ತತ್ವಗಳಲ್ಲಿ ಒಂದಾದದ್ದು ಮಿಯಾವಾಕಿ ಕಾಡು ವಿಧಾನ. ಈ ತಂತ್ರಜ್ಞಾನವನ್ನು ಜಪಾನಿನ ಪ್ರಖ್ಯಾತ ವನ್ಯಶಾಸ್ತ್ರಜ್ಞ ಅಕಿರಾ ಮಿಯಾವಾಕಿ ಅವರು ಅಭಿವೃದ್ಧಿಪಡಿಸಿದ್ದರು. ಮಿಯಾವಾಕಿ ವಿಧಾನವು ಇಳಿಜಾರಾದ ಭೂಮಿಯಲ್ಲಿ ಸ್ಥಳೀಯ ಪ್ರಜಾತಿಯ ಗಿಡಗಳನ್ನು ಸಮುದಾಯದ ಹತ್ತಿರವೇ ಗಟ್ಟಿಯಾಗಿ ನೆಡುವುದು. ಇದರಿಂದ ಕಡಿಮೆ ಅವಧಿಯಲ್ಲಿ ದಟ್ಟ ಕಾಡು ಉಂಟಾಗುತ್ತದೆ. ಆರ್.ಕೆ. ನಾಯರ್ ಈ ತಂತ್ರಜ್ಞಾನದ ಆದರ್ಶದಿಂದ ಪ್ರೇರಿತರಾಗಿ ತಮ್ಮ ಸ್ವಂತ ಶೈಲಿಯಲ್ಲಿ ಹಸಿರು ಪ್ರದೇಶಗಳನ್ನು ನಿರ್ಮಿಸಿದರು. ಕೇವಲ ಕೆಲವು ವರ್ಷಗಳಲ್ಲಿ ಅವರು ಕಾಡು ರೂಪಿಸಿದ ಪ್ರದೇಶಗಳು ಸ್ಥಳೀಯ ಪ್ರಾಣಿಗಳು, ಪಕ್ಷಿಗಳು ಮತ್ತು ಜೀವಜಲದ ಮೂಲಗಳಿಗೆ ಆಶ್ರಯವಾಯಿತು. ಅವರು ಹಮ್ಮಿಕೊಂಡ ಪರಿಸರ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಮಿಯಾವಾಕಿ ಕಾಡು ತಂತ್ರಜ್ಞಾನವನ್ನು ಮಕ್ಕಳಿಗೆ, ಯುವಕರಿಗೆ ಪರಿಚಯಿಸಿ ನಾವು ಬದಲಾಗೋಣ ಎಂಬ ಸಂದೇಶವನ್ನು ಹರಡಿದರು. ಅವರ ಕೆಲಸದ ಪ್ರಮುಖ ಭಾಗವೆಂದರೆ ಶೂನ್ಯ ಬಯಲಿನಲ್ಲಿ ಮರಗಳನ್ನು ನೆಟ್ಟು ಅದನ್ನು ಹಸಿರು ಪ್ರದೇಶವನ್ನಾಗಿ ಪರಿವರ್ತಿಸುವುದು. ನೈಸರ್ಗಿಕ ಸಂಪತ್ತಿನ ರಕ್ಷಣೆ ಮತ್ತು ಮಣ್ಣು ರಕ್ಷಣೆ, ನದಿಗಳ ಪುನರ್ಜೀವನ, ನೀರಿನ ಸಂರಕ್ಷಣಾ ತಂತ್ರಗಳು ಇವರ ಆಸಕ್ತಿ ಕ್ಷೇತ್ರಗಳು. ಅವರು ಹಸಿರು ಕ್ರಾಂತಿ ಎಂಬ ನಿಜವಾದ ಅರ್ಥವನ್ನು ತಮ್ಮ ಬದುಕಿನಲ್ಲಿ ತೋರಿಸಿದರು. ಅವರ ಸೇವೆಯನ್ನು ಗುರುತಿಸಿ ಹಲವಾರು ಸಮ್ಮಾನಗಳು ಹಾಗೂ ಪ್ರಶಸ್ತಿಗಳನ್ನು ಸರ್ಕಾರ ಹಾಗೂ ವಿವಿಧ ಸಂಸ್ಥೆಗಳು ನೀಡಿವೆ. ಆದರೆ ಅವರು ಎಂದಿಗೂ ಪಾರಿತೋಷಕಗಳಿಗಾಗಿ ಕೆಲಸ ಮಾಡಲಿಲ್ಲ. ಅವರು ಎಂದಿಗೂ ತಮ್ಮ ಕೆಲಸವನ್ನು ದೊಡ್ಡದಾಗಿ ಪ್ರದರ್ಶಿಸಲಿಲ್ಲ. ಪ್ರಕೃತಿಯ ಸೇವೆ ಅವರ ಧರ್ಮವಾಗಿತ್ತು. ಪರಿಸರ ಉಳಿಸುವುದು ನಮ್ಮ ಕರ್ತವ್ಯ, ಇದು ಮುಂದಿನ ಪೀಳಿಗೆಗೆ ನೀಡುವ ಅಮೂಲ್ಯ ಕೊಡುಗೆ ಎಂಬ ಅವರ ಮಾತುಗಳು ಎಲ್ಲರ ಮನಸ್ಸಿನಲ್ಲಿಯೂ ಎಚ್ಚರಿಕೆಯನ್ನು ಮೂಡಿಸುತ್ತವೆ. ಆರ್.ಕೆ. ನಾಯರ್ನವರಂತಹ ಹಸಿರು ನಾಯಕರು ನಮಗೆ ಸ್ಫೂರ್ತಿ. ಅವರು ತೋರಿದ ಹಸಿರು ಹಾದಿ, ಮಿಯಾವಾಕಿ ವಿಧಾನದಿಂದ ಪ್ರೇರಿತವಾದ ಕಾಡು ನಿರ್ಮಾಣ, ಪರಿಸರ ಸಂರಕ್ಷಣೆಗಾಗಿ ನಡೆಸಿದ ಕಾರ್ಯಗಳು ನಮ್ಮಲ್ಲಿಯೂ ಪರಿಸರದ ಬಗ್ಗೆ ಬದ್ಧತೆಯನ್ನು ಮೂಡಿಸಬೇಕು. ನಾವು ಸಹ ಮಣ್ಣಿನ ಮೇಲೆ ಪ್ರೀತಿ ತೋರಿಸಿ ಪ್ರತಿಯೊಂದು ಮನೆಗೊಂದು ಮರ ನೆಟ್ಟು ನಾವೇ ಪ್ರಕೃತಿಗೆ ರಕ್ಷಕರಾಗೋಣ.
ವಿಶ್ವ ಪರಿಸರ ದಿನದ ಈ ಸಂದರ್ಭದಲ್ಲಿ ಪರಿಸರಕ್ಕಾಗಿ ಮಿಡಿಯುವ, ದುಡಿಯುವ ಮಹಾನ್ ಚೇತನಕ್ಕೆ ಈ ಮೂಲಕ ಕೃತಜ್ಞತೆ ಸಲ್ಲಿಸೋಣ. ಪರಿಸರ ಉಳಿಸುವ ಪಣ ತೊಡೋಣ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.